ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರೇಸೇವಿ ಹೋಬಳಿ ವ್ಯಾಪ್ತಿಯ ದಿಡಿಗ ಪಂಚಾಯಿತಿಗೆ ಸೇರಿದ ಕರಿಕಾತನಹಳ್ಳಿ ಮತ್ತು ಹುಲ್ಲಳ್ಳಿ ಗ್ರಾಮಸ್ಥರು ಕ್ಷೇತ್ರದ ಜನಪ್ರತಿನಿಧಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದೇ ಎರಡು ಎರಡು ಗಿಡ ಕಿತ್ಬಿಟ್ಟು ಸಾಕು ಗೊತ್ತಲ್ಲ.
ಇಲ್ಲ ಸರ್, ಏನು ಮಾಡಿಲ್ಲ ನೋಡಿ.
ಹಾಂ
ನಮ್ಮ ಮನುಷ್ಯರಾಗ್ಯಾರ ಇರಕ್ಕಾಗತ್ತ ಇಲ್ಲಿ?
ಇಲ್ಲ ನೋಡಿ, ಇದು 6 ತಿಂಗಳಿಂದ ಈಚೆ ಈ ಮಟ್ಟದಲ್ಲಿ ಬೆಳೀತದ ಸರ್ ಇದು.
6 ತಿಂಗಳು ಮಾಡಿದ್ರೆ ಇದೆಲ್ಲ ಯಾವಾಗ್ಲೂ ಬರಲ್ಲ ಇಲ್ಲಿ, ಮಾಡಲ್ಲ ಅವರು ದೇವಸ್ಥಾನ ಮುಂದೆ.
ಇದೆಲ್ಲ ಹಿಂಗಿರದ.
ಒಂದೇ ದಾರಿ ಹೊಂದಿರುವ ಈ ಎರಡೂ ಗ್ರಾಮಗಳನ್ನು ಸಂಪರ್ಕಿಸುವ ರಸ್ತೆ ಹದಗೆಟ್ಟಿದ್ದು, ಮಧ್ಯದಲ್ಲಿ ಇರುವ ಕೋಡಿ ಭೈರವೇಶ್ವರ ದೇವಸ್ಥಾನಕ್ಕೂ ಭಕ್ತರು ತಲುಪಲು ಕಷ್ಟವಾಗುತ್ತಿದೆ. ಮಳೆಗಾಲದಲ್ಲಿ ರಸ್ತೆ ಸಂಪೂರ್ಣ ತಪ್ಪಿಸಿದಂತಾಗಿದ್ದು, ಕಾಡು ಪ್ರಾಣಿಗಳ ಭೀತಿಯೂ ಹೆಚ್ಚಾಗಿದೆ. ಗ್ರಾಮಸ್ಥರು ಬೆಳಗ್ಗೆ 10ರಿಂದ ಸಂಜೆ 4ರ ಒಳಗೆ ಮಾತ್ರ ಹೋಗುವ ಧೈರ್ಯ ಹೊಂದಿದ್ದಾರೆ. ಗ್ರಾಮದ ಒಳರಸ್ತೆಗಳು, ಚರಂಡಿಗಳು ಹಾಗೂ ಶಾಲೆಯ ಆವರಣ ಅಭಿವೃದ್ಧಿಗೆ ಒಳಪಡುವ ಬದಲು ಗಿಡ ಗಡ್ಡೆಗಳಿಂದ ಕಪ್ಪಾಗಿವೆ. ಅಂಗನವಾಡಿಗೆ ಶೌಚಾಲಯ, ಕಿಟಕಿ ಇಲ್ಲದಿರುವುದು, ನಾಮಫಲಕರಿಲ್ಲದ ಸ್ಥಿತಿಯು ಇನ್ನಷ್ಟು ವಿಷಾದಕಾರಿ.
ಡೆಕ್ಕಕ್ಕೆ ಮಣ್ಣು ಹಾಕಲ್ಲ ಸರ್, ನಮ್ಮ ಇವರು ಕೆಲಸ ಮಾಡಿಸ್ತಾರೋ.
ಫುಲ್ ಎಲ್ಲ ಊರ್
ಅದಕ್ಕೆ ಮನುಷ್ಯರಿಗಾದ್ರೆ ಕೇಳೋರಿಗೆ ಮಣ್ಣು ದುಡ್ಡಿಲ್ಲ.
ಚರಂಡಿ ಮಾಡ್ಬೇಕು ಸರ್, ಡಕ್ ಹಾಕ್ಬೇಕು. ಏನ್ ನಮ್ಮ ಕಡೆಗೆ MLA ತಿರುಗಿ ನೋಡಕ್ಲ ಸರ್.
ಹಾಂ, ಇದಕ್ಕೇನೆ. ಹಾಂ ಹಾಂ ಹಾಂ
ಇಟೇ ಪರಿಸ್ಥಿತಿ ಆಗಿದೆ. ನಮ್ಮ ಊರೊಳಗೆ ಎಲ್ಲೂ ತಿರುಗಾಡಕ್ಕೆ ಆದಾರ ಸರ್.
ವಿಕಾಸದ ನಿರೀಕ್ಷೆಯಲ್ಲಿ ಕುಳಿತಿರುವ ಗ್ರಾಮಸ್ಥರು ಓಟು ಕೇಳಲು ಬಂದಾಗ ಕಾಲು ಹಿಡಿಯುವ ರಾಜಕಾರಣಿಗಳು ಈಗ ಕಾಣಿಸುತ್ತಿಲ್ಲ. ಮುಂದಿನ ಭಾರಿ ಅಭಿವೃದ್ಧಿ ಇಲ್ಲದೆ ಬಂದರೆ ಗ್ರಾಮಕ್ಕೆ ಬರುವುದನ್ನೇ ತಡೆಯುತ್ತೇವೆ ಎಂದು ಹಿರಿಯರು, ಮಹಿಳೆಯರು ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಈ ರಸ್ತೆ ಹೋಗ್ತಾ ಇರೋದು ದೇವಸ್ಥಾನ, ಅಲ್ಲಿ ಕೋಡಿ ಭೈರವೇಶ್ವರನ ದೇವಸ್ಥಾನ ಇದೆ. ಕರಿಕಾತನಹಳ್ಳಿಯಿಂದ ದೇವಸ್ಥಾನ ಕೆರೆ ಕೋಡಿಯಿಂದ ಇದೆ. ಈ ದೇವಸ್ಥಾನಕ್ಕೆ ಈ ರೋಡಿಗೆ ಸುಮಾರು ಸತಿ ಯಾರ ಪಂಚಾಯತಿ MLA ಎಲ್ಲರಿಗೂ ಹೇಳಿದೆ, ಯಾರೂ ಮಾಡ್ತಾನೆ ಇಲ್ಲ. ಅಂದರೆ ಕೆಲಸ ಮಾಡಿದ್ರೆ ಸುಮ್ಮನೆ ದುಡ್ಡು ತಾಳಕ್ಕೆ ಜನ ನಮ್ಮ ಕಡೆ ಇದ್ದಾರೆ. MLA ತಪ್ಪು ಅನ್ನೋಂಗಿಲ್ಲ, ಶಾಸಕರ ತಪ್ಪು ಅನ್ನೋಂಗಿಲ್ಲ. MLA ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ಇಲ್ಲಿ ಊರವ್ರು ಬಂದು ಮಾಡಿಲ್ಲ ಅಂತಾರೆ, ನಾವು ಯಾರನ್ನು ಕೇಳೋಣ ಇಲ್ಲಿ? ಈ ರೀತಿ ಇದೆ ಇಲ್ಲಿ.
ಹ್ಞೂ.
ಮುಂದೆ ಮಾತಾಡ್ರ ನೀವು.
ಈಗ ಈ ರೋಡ್ ಇದೆಯಲ್ಲ, ಈಗ ಯಾವ ಊರಿಂದ ರೋಡ್ ಬರುತ್ತೆ ಇದು?
ಕರಿಕಾತ್ನಳ್ಳಿ ದೇವಸ್ಥಾನ ಉಳ್ಳವಳಿ ಹೋಗುತ್ತೆ, ಉಳ್ಳವಳಿ ದಾರಿ.
ಎಲ್ಲಿಗೆ ಹೋಗುತ್ತೆ ಲಾಸ್ಟ್ ಎಂಡು?
ಆ
ಹುಲ್ಲಹೊಳಿ
ಅಲ್ಲೇ ದೇವಸ್ಥಾನದಲ್ಲೇ ಐತೆ ಪಕ್ಕ.
ಪಕ್ಕದಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಇದೆ ಹೌದು.
ಮಧ್ಯದಲ್ಲಿ ದೇವಸ್ಥಾನ ಇದೆ. ಅಂದರೆ ದೇವಸ್ಥಾನ ಮಧ್ಯದಲ್ಲಿದೆ. ಹುಲ್ಲಹೊಳಿಯಿಂದ ಕರ್ಕತ್ನಹಳ್ಳಿ ಮಧ್ಯದಲ್ಲಿ ರೋಡ್ ಇದೆ.
ಮಧ್ಯ ಇಬ್ರು ಎರಡು ಮಧ್ಯೆ ಇದೆ, ಬೇರೆ ರೋಡ್ ಇಲ್ಲ ಯಾವುದು.
ಬೇರೆ ಯಾವುದೇ ರೋಡ್ ಇಲ್ಲ ಈ ಹೋಗಲಿಕ್ಕೆ. ಹುಲ್ಲಹೊಳಿಗೆ ಹೋಗ್ಬೇಕು ಅಂದ್ರೂ ಇದೇ ರೋಡು, ಹುಲ್ಲಹೊಳಿಯವರು ಇಲ್ಲಿ ಬರಬೇಕು ಅಂದರೆ, ಕರ್ಕತ್ನಹಳ್ಳಿ ಬರಬೇಕು ಅಂದರೆ ಇದೇ ರಸ್ತೆ.
ಇದೇ ರಸ್ತೆ, ಇದೇ ರಸ್ತೆ, ಇದೇ ರಸ್ತೆ, ಇದೇ ರಸ್ತೆ, ಸೇಮ್ ರಸ್ತೆ.
ಹಾಂ, ಎಷ್ಟು ವರ್ಷದಿಂದ ಹಿಂಗೆ ಇದೆ?
ಇದು ಸುಮಾರು ನಾವು ಸಣ್ಣ ಹುಡುಗಂದ್ರೆ ನಮ್ಮ ತಂದೆ ಕಾಲದಿಂದ ಇದೇ ರೀತಿ ಇರೋದು.
ಅಲ್ಲ, ಸುಮಾರು ವರ್ಷದಿಂದ
ಆದರೆ ನೀವು ಎಲೆಕ್ಷನ್ಗೆ ಬಂದಾಗೆಲ್ಲ ಅಥವಾ ಇದು ಬಂದಾಗ ರಾಜಕಾರಣಿಗಳಿಗೆಲ್ಲ ಏನು ಗಮನ?
ಎಲ್ಲ ರಾಜಕಾರಣಿಗಳು ತಿಳಿಸ್ತಲೇ ಇದ್ದೀವಿ. ಅವ್ರು ಹೇಳ್ತಾರೆ ನಮಗೆ ಲಾಸ್ಟಿಗೆ ಬಂದಾಗ, ಈಗ ಲಾಸ್ಟ್ ಬಾರ್ಡ್ರು ಇಪ್ಪೆಯನ್ನ ಉಣ್ತೀನಿ ಇಪ್ಪೆಯನ್ನ ಉಣ್ತೀನಿ ಅಂತಾರೆ. ನಮ್ಗೇನು ಉಣಿಸಿದ್ದೇ ಕಾಣಕ್ಕಲ್ಲ ಅವರು.
ಹೌದಾ? ಹಾಂ ಹಾಂ. ನೀವು ಹಂಗಾರೆ ಇದು ಓಟಾಕಿ ಗೆಲ್ಲಿಸಿ ಕಳಿಸ್ತಲೇ ಇದ್ದೀರಾ.
ಕಳಿಸ್ಲಿದ್ದೀವಿ, ನಮ್ಮೂರದ ಜಾಸ್ತಿ ಬರ್ತಾರೆ. JDS ಗೆಲ್ಲೋದೇ ಆಗಲಿ ಎಲ್ಲದರಲ್ಲೂ ಜಾಸ್ತಿ ನಮ್ಗೆ ಇದ್ರಲ್ಲೇ ಬರ್ತಾರೆ ಕಾನ್ಸೆನ್ಸು.
ಈಗ ಮುಂದಿನ ಪರಿಸ್ಥಿತಿಲಿ ನೀವು ಮುಂದಿನ ಪರಿಸ್ಥಿತಿಲಿ ಯಾವ ರೀತಿ ಮಾಡ್ಬೋದು? ನೀವು ಓಟ್ ಕೇಳಕ್ಕೆ ಬಂದ್ರೆ ಅವ್ರನ್ನ
ಯಾವ
ಬಂದು ರೋಡ್ ತೋರಿಸ್ತೀವಿ.
ತೋರಿಸ್ತೀವಿ, ಮತ್ತು ಎಲೆಕ್ಷನ್ ನಡೆಸ್ತೀರಾ?
ಬನ್ನಿ
ಹೇಳಿ.
ಇನ್ನು ಮುಂದೆ ಏನಾದ್ರು ಎಲೆಕ್ಷನ್ ಏನೋ ಮಾಡ್ತೀನಿ ಅಂತ ಬಂದ್ರೆ ಗ್ರಾಮಸ್ಥರೆಲ್ಲರೂ ಸೇರಿ ಬಹಿಷ್ಕರಣ ಮಾಡ್ಬೇಕು ಅಂತಲೇ.
ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀರಿ ಅಂದರೆ ಎಲೆಕ್ಷನ್ ತಿರಸ್ಕರಿಸ್ತೀರಾ?
ತಿರಸ್ಕರಿಸ್ಬೇಕು.
ಹೌದು. ಈಗಲಾದ್ರೂ ಈ ಮಟ್ಟಕ್ಕೆ ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಇದರಲ್ಲಿ ಯಾವ ರೀತಿ ಹೇಳ್ತೀರಾ ನೀವು? ಈಗ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡ್ತೀರಾ?
ಮುಂದಿನ ದಿನಗಳಲ್ಲಿ ಮತ್ತೆ ದೇವಸ್ಥಾನ ಓಪನ್ ಮಾಡ್ಬೇಕು. ಈಗ ಇದು ಕಾಮಗಾರಿ ಏನಾರ ನೆಕ್ಸ್ಟ್ ಜನವರಿವರೆಗೆ ಮಾಡಿಕೊಟ್ಟಿಲ್ಲ ಅಂದ್ರೆ ಮುಂದೆ ಎಲ್ಲ ನಿಲ್ಸದೆ, ಪಂಚಾಯತಿ ನಿಲ್ಸದೆ, MLA MP ಯಾವ್ದು ಬಂದು ಎಲ್ಲ ಕೆಲಸ ನಿಲ್ಸದೆ ಅಂತ ಮಾಹಿತಿ ನಮ್ಮಲ್ಲಿದೆ, ಎಲ್ಲರೂ ಮಾತಾಡ್ಕೊಂಡಿದ್ದೀವಿ ಆ ರೀತಿ.
ಹಾಂ ಹಾಂ ಈಗ ಆಡಳಿತ ವರ್ಗಕ್ಕೆ ನೀವು ನೇರವಾಗಿ ಏನು ಹೇಳ್ತಿದ್ದೀರಾ ಹೇಳಿ.
ತಾಲೂಕು ಆಡಳಿತ ಮಂಡಳಿ ಈ ರಸ್ತೆ ನೋಡಿ ಏನಾದ್ರು ಮುಂದೆ ಎಲೆಕ್ಷನ್ಗೆ ಏನಾದ್ರು ಬಂದರೆ ನಾವು ಮುಂದೆ ಇವ್ರನ್ನ ಎಲೆಕ್ಷನ್ಗೆ ಯಾವತ್ತೂ ಊರ ಒಳಗಡೆಗೆ ಎಂಟ್ರಿನೇ ಮಾಡಿಸಲ್ಲ. ಯಾಕೆಂದ್ರೆ ಇದು ಎಚ್ಚರಿಕೆ ಕೊಡ್ತಿರೋದು ಅವ್ರಿಗೆಲ್ಲರಿಗೂ. ಈ ರಸ್ತೆಯಲ್ಲಿ ನಾವು ಹೆಂಗೆ ಹೋಗೋದು, ಅವರೇನೋ ಕಾರ್ನೆಲ್ಲ ಕಾರ್ನೆಲ್ಲ ತಿರುಗ್ತಾ ಇದ್ದಾರೆ, ನಾವು ಯಾವ ಥರ ಹೋಗೋದಿಲ್ಲಿ? ಒಂದು ದನ ಕರಿ ಕಡ್ಡಿ ತರೋಕ್ಕೂ ನಿಮ್ಗೆ ತುಂಬ ತುಂಬ ತೊಂದರೆ ಐತೆ, ದೇವಸ್ಥಾನಕ್ಕೆ ಹೋಗಕ್ಕೆ ನಡ್ಕೊಂಡು ಹೋಗಾಯ್ತಲ್ಲ, ಈ ಮಕ್ಕಳು ಮರಿ ಕರ್ಕೊಂಡು ಅಂತ ಈ ದುರಸ್ತಿ ರಸ್ತೆ ಮಾಡ್ತೀನಿ ಮಾಡ್ತೀನಿ ಅಂತಾರೆ. ಎಷ್ಟು ವರ್ಷದಿಂದ ಮಾಡ್ತಾರೆ ಅವ್ರ ಅನುಭವ ನಮಗೆ ಗೊತ್ತಾಯ್ತಲ್ಲ ಇಲ್ಲ ಇದ್ರ ಬಗ್ಗೆ.
ಪೂಜಾರು ಹೋಗ್ಕಾಯ್ತಾ ಇಲ್ಲ ದೇವಸ್ಥಾನ.
ಪೂಜಾರಿಗಳು ಹೋಗಿ ಎರಡು ದೇವ್ರ ಮೇಲೆ ಹೂ ಮಾಡ್ಬೇಕು ಆಯ್ತಲ್ಲ ಅದ್ರ ಮೇಲೆ.
ಆಡಳಿತ ಕ್ಷೇತ್ರದ ಮೆಂಬರ್ಗೆ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಶ್ರವಣಬೆಳಗೊಳದ ಕ್ಷೇತ್ರದ ವರ್ಗಕ್ಕೆ ಧಿಕ್ಕಾರ.
ಹೋಗಿ ಮತ್ತೆ
ಅಂತಂದ್ರೆ ನಮ್ಮ ಗ್ರಾಮದ ಬಗ್ಗೆ ಇದೊಂದು ರೋಡ್ ಸುಮಾರು ದಿವಸದಿಂದ ಅಲ್ಲೇ 20 ವರ್ಷದಿಂದ ಇದೇ ರೀತಿನೇ ಐತೆ. ಪೂಜೆಗೆ ಪೂಜಾರು ಹೋಗಕ್ಕಾಯ್ತಾ ಇಲ್ಲ. ಪೂಜೆಗೆ ಹೋಗು ಅಂತ ಅಂದ್ರೆ ಇಲ್ಲಿಂದ ತಂತಿ ದೇವ್ರಿಗೆ ಬಿಡು ಅಂತಾರೆ. ತಂತಿ ದೇವ್ರಿಗೆ ಬಿಟ್ಟು ಪೂಜೆ ಮಾಡಕ್ಕಾಗತ್ತ ಊರಲ್ಲಿ ನಿಂತ್ಕೊಂಡು? ಇದನ್ನು ಬಂತು ರೋಡ್ ಇಲ್ಲ ಅಂತ ಅದಕ್ಕೆ 500 ರೋಡ್ ನೋಡ್ಕೊಂಡು ವಾಪಸ್ ಹೋದ್ರು. ಹಂಗಾಗಿ ನಾವು ಈ ರೋಡಿನ ವ್ಯವಸ್ಥೆಗೆ ನಾವು ದೇವಸ್ಥಾನ ಮುಂದಿನ ಜನವರಿ ಫೆಬ್ರವರಿ ತಿಂಗಳಿಗೆ ಓಪನ್ ಮಾಡೋಕ್ಕೆ ಅಂತಲೇ ಮಾಡಿದ್ವಿ. ಈ ರೋಡ್ ನೋಡ್ಬಿಟ್ಟು ಪೂಜಾರು ನಮ್ಗೆ ಹಾಕೇ ಇಲ್ಲ, ಪೂಜೆ ಮಾಡೋಕ್ಕೆ ಹೋಗಕ್ಕಾಗಲ್ಲ ಕೊಡಿಬೈರು ಶಿವರಂಗೆ ಅಂತ ಹೇಳಿ ಈ ರೋಡ್ ಅಲ್ಲಿಗೆ ನಿಂತದೆ.
ತಾಯಿ, ನೀವೇನು ಹೇಳ್ತೀರಾ ಇದಕ್ಕೆ?
ನಮ್ ದೇವಸ್ಥಾನ ಓಪನಿಂಗಿಗೆ ಜನವರಿ ಫೆಬ್ರವರಿಗೆ ಐತೆ. ಅಷ್ಟ್ರೊಳಗೆ ಶ್ರವಣಬೆಳಗೊಳ ಕ್ಷೇತ್ರದಿಂದ ರೋಡು ಸರಿ ಮಾಡಿಕೊಟ್ರೆ ಓಕೆ, ಇಲ್ಲ ಅಂದ್ರೆ ಊರೊಳಗೆ ಎಲೆಕ್ಷನ್ಗೆ ಬರ್ದಂಗೆ ಧಿಕ್ಕಾರ ಹಾಕ್ತಿವಿ.
ಓಕೆ, ಬಹಿಷ್ಕಾರ ಮಾಡ್ತೀರಾ?
ಓಡಾಡಕ್ಕೂ ವ್ಯವಸ್ಥೆ ಇಲ್ಲ. ನಾವು ಹೋಗ್ಬೇಕು ಅಂತ ಅಂದ್ರೆ ಬಿದ್ದು ಚಲಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ಇದ್ದೀವಿ.
ಈಗ
ಹಂಗಾಗಿ ನಮ್ಗೆ ರೋಡು ಮಾಡಿಸ್ಕೊಡ್ಬೇಕು.
ಯಾವತ್ತಾರು ಇಲ್ಲಿ ಶಾಸಕರಾಗ್ಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಬಂದಿದ್ರ ಇಲ್ಲಿಗೆ? ಯಾರು ಗಮನ ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ.
ಸುಮಾರು ಸಲ ಹೇಳಿ ಆಗೈತೆ ಆಲಯ, ಇದು ಕೊನೆ ಫೈನಲ್ಲು.
ಇದು ಒಂದೇ ಕೆಲಸನೋ ಅಥವಾ ನಿಮ್ಮ ಕರ್ಕಾತ್ನಳಿಗೆ ಕೆಲಸದಲ್ಲಿ ಏನು ಕುಂಠಿತವಾಗಿದೆಯೋ?
ಸುಮಾರು ಕೆಲಸಗಳು ಊರುಗಳು ನಿಂತವೆ, ಎಲ್ಲ ಕೆಲಸ ನಿಂತವೆ.
ಎಲ್ಲ ಪೆಂಡಿಂಗ್ ಆಗಿ
ಎಲ್ಲ ಪೆಂಡಿಂಗ್ ನಿಂತವೆ.
ನಮ್ಮ ಮನೆ ಮುಂದೆ ರೋಡ್ ಸರಿ ಇಲ್ಲ ಸರ್ ಅಲ್ಲಿ.
ಹಾಂ ಹಾಂ ಈಗ ಗ್ರಾಮ ಪಂಚಾಯತಿ ಅವ್ರು ಏನಂತಾರೆ?
ಅವರು ಚರಂಡಿ ಮಾಡಕ್ ನಾ ಮಣ್ಣು ಹೊತ್ಕೊಂಡ್ ಹಾಕೊಂಡಿದ್ದೀನಿ.
ಗ್ರಾಮ ಪಂಚಾಯತಿ ಅವ್ರು ಏನಂತಾರೆ?
ಅವ್ರು ಬಂದಿಲ್ಲ ಕೇಳಕ್ಕೆ ಬಂದಿಲ್ಲ. ನಾವು ಎಷ್ಟು ಕೇಳಿ ಆಯ್ತು ಅವ್ರೆಲ್ಲರನ್ನು.
ಅಧಿಕಾರಿಗಳು ಬಂದಿಲ್ಲ.
ಅಧಿಕಾರಿಗಳು ಬಂದಿಲ್ಲ, ಅವರು ಬಂದಿಲ್ಲ, MLA ಇವರು ಬಂದಿಲ್ಲ.
ಈಗ ಆಲ್ರೆಡಿ ಮಾಡಲ್ಲ, ಬೇರೆ
ಮಾಡಕ್ಕೂ ಬಿಡಕ್ಕಲ್ಲ ಮೆಂಬ್ರು.
ನಾನು ಹರಾಜು ಕುಯ್ಕೊಂಡಿದ್ದೀನಿ, ನಾನು ಮಾಡ್ತೀನಿ, ನನಗೆ ಬೇಕಾದಾಗ ನಾನು ಮಾಡಲ್ಲ ಅಂತ.
ಹರಾಜು ಬೇಡ ನೀನು.